ನಮಸ್ಕಾರ ಎಲ್ರಿಗೂ. ಸಿಟಿಯಲ್ಲಿದ್ದಂಥವರು ಅಥವಾ ನಗರ ಪ್ರದೇಶದಲ್ಲಿದ್ದಂಥವರು ತಮ್ಮ ಒಂದು ಆಸ್ತಿಯ ಫಾರಂ ನಂಬರ್ 3 ಮತ್ತು ಫಾರಂ ನಂಬರ್ 2 ಹಾಗೂ ಡಿಜಿಟಲ್ ಖಾತಾ ಅಂತಾನೂ ಹೇಳ್ಬೋದು. ಈ ಒಂದು ದಾಖಲೆನ ಯಾವ ರೀತಿಯಾಗಿ ಆನ್ಲೈನ್ ಮುಖಾಂತರ ವೀಕ್ಷಣೆ ಮಾಡ್ಬೋದು, ಫಾರಂ ನಂಬರ್ 3 ಮತ್ತು ಫಾರಂ ನಂಬರ್ 2ನ ಯಾವ ರೀತಿಯಾಗಿ ಒರಿಜಿನಲ್ ಆಗಿರುವಂಥ ದಾಖಲೆತನ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸಾಕಷ್ಟು ಜನ ಒಂದು ಕಮೆಂಟ್ ಮಾಡೋದ್ರ ಮೂಲಕ ಮಾಹಿತಿನ ಕೂಡ ಕೇಳ್ತಾ ಇದ್ರಿ. ನಮ್ಮ ಹತ್ರ ಫಾರಂ ನಂಬರ್ 2 ಮತ್ತು ಫಾರಂ ನಂಬರ್ 3 ದಾಖಲೆ ಕಳೆದು ಹೋಗಿದೆ, ಆ ಒಂದು ದಾಖಲೆಯ ಸಂಖ್ಯೆ ನಮ್ಮ ಹತ್ರ ಇದೆ, ಒರಿಜಿನಲ್ ಆಗಿರುವಂತಹ ದಾಖಲೆತನ ನಾವು ಯಾವುದೇ ಕಚೇರಿಗೆ ಭೇಟಿ ನೀಡದೇನೆ ಅಥವಾ ಯಾವುದೇ ಒಂದು ಆಫೀಸ್ಗೆ ಭೇಟಿ ನೀಡದೇನೆ ಆನ್ಲೈನ್ ಮುಖಾಂತರ ಡೌನ್ಲೋಡ್ ಮಾಡ್ಕೋಬಹುದಾ ಅಂತ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಕೂಡ ನೀವು ಡೌನ್ಲೋಡ್ ಮಾಡ್ಕೋಬಹುದಾಗಿರುತ್ತೆ. ಯಾವುದೇ ಒಂದು ಕಚೇರಿ ಅಥವಾ ಯಾವುದೇ ಒಂದು ಕೇಂದ್ರಕ್ಕೆ ಭೇಟಿ ನೀಡದೇನೆ ಸ್ವತಃ ನಿಮ್ಮ ಒಂದು ಫೋನಿನ ಮುಖಾಂತರ ಆಗಿರ್ಬೋದು ಅಥವಾ ಕಂಪ್ಯೂಟರ್ನ ಮುಖಾಂತರ ಆಗಿರ್ಬೋದು ಒರಿಜಿನಲ್ ಆಗಿರುವಂತಹ ಫಾರಂ ನಂಬರ್ 3 ಮತ್ತು ಫಾರಂ ನಂಬರ್ 2ನ ಡೌನ್ಲೋಡ್ ಮಾಡ್ಕೋಬಹುದಾಗಿರುತ್ತೆ. ಸೊ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ತಾವಿನ್ನೂವರೆಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ವಿಡಿಯೋಕ್ಕೆ ಪ್ರತಿಯೊಬ್ಬರು ಕೂಡ ಒಂದು ಲೈಕ್ನ ಮಾಡಿ. GSP Colours channel ಅನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸಾರ್ವಜನಿಕರಿಗೆ ಉಪಯುಕ್ತ ಆಗುವಂಥ ಮಾಹಿತಿಗಳು ಜೊತೆಗೆ ಸರ್ಕಾರದ ಕಡೆಯಿಂದ ಸಿಗುವಂಥ ಎಲ್ಲ ಯೋಜನೆಗಳ ಮಾಹಿತಿಗಳನ್ನ ಕೂಡ ನಮ್ಮ ಒಂದು ಚಾನಲ್ನಿಂದ ನೀವು ಪಡೆಯಬಹುದಾಗಿರುತ್ತೆ. ಸೊ ಅದರಿಂದಾಗಿ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಗರದಲ್ಲಿದ್ದಂಥವರು ತಮ್ಮ ಒಂದು ಆಸ್ತಿಯ ಪ್ರಮಾಣ ಪತ್ರಗಳನ್ನ ಕಡ್ಡಾಯವಾಗಿ ಹೊಂದಿರಬೇಕಾಗಿರುತ್ತೆ. ನಿಮ್ಮ ಮನೆಯ ದಾಖಲೆ ಆಗಿರ್ಬೋದು ಅಥವಾ ಖಾಲಿ ಜಾಗದ ದಾಖಲೆ ಆಗಿರ್ಬೋದು, ಇದು ಬಹಳ ಮುಖ್ಯವಾಗಿರುವಂಥ ಒಂದು ದಾಖಲೆ ಕೂಡ ಆಗಿರುವಂಥದ್ದು. ಹಾಗಾಗಿ ಫಾರಂ ನಂಬರ್ 3 ಮತ್ತು ಫಾರಂ ನಂಬರ್ 2 ಅಂತ ಹೇಳ್ತಾರೆ, ಡಿಜಿಟಲ್ ಖಾತಾ ಅಂತಲೂ ಕೂಡ ಹೇಳ್ಬೋದು. ಸೊ ಈ ಒಂದು ಡಿಜಿಟಲ್ ಖಾತಾನ ಆನ್ಲೈನ್ ಮುಖಾಂತರನೇ ನೀವು ಪಡೆಯಬಹುದಾಗಿರುವಂಥದ್ದು. ಸೊ ಈ ಒಂದು ಡಿಜಿಟಲ್ ಖಾತಾ ಅಥವಾ ಫಾರಂ ನಂಬರ್ 2ನ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಆಸ್ತಿ ವೆಬ್ಸೈಟ್ಗೆ ನೀವು ಭೇಟಿ ನೀಡಬೇಕಾಗಿರುತ್ತೆ. ಇದು ನಮ್ಮ ಕರ್ನಾಟಕ ಸರ್ಕಾರದ ಅಫಿಷಿಯಲ್ ವೆಬ್ಸೈಟ್ ಆಗಿರುವಂಥದ್ದು. ಈ ಒಂದು ವೆಬ್ಸೈಟ್ ಲಿಂಕ್ ನಾನು ಈ ವಿಡಿಯೋ ಕೆಳಗಡೆ ಇರುವಂತಹ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿಂದ ಓಪನ್ ಮಾಡ್ಕೊಂಡ್ರೆ ಇಲ್ಲಿ ಕಾಣುವಂತಹ ಅಫಿಷಿಯಲ್ ವೆಬ್ಸೈಟ್ಗೆ ಡೈರೆಕ್ಟ್ ಆಗಿ ಭೇಟಿ ನೀಡ್ತೀರಾ. ಈ ಒಂದು ವೆಬ್ಸೈಟ್ ನಿಮಗೆ ಎರಡು ಭಾಷೆಯಲ್ಲಿ ಲಭ್ಯವಿರುವಂಥದ್ದು, ಕನ್ನಡ ಮತ್ತು ಇಂಗ್ಲಿಷ್ ಅಂತ ಇದೆ. ಇದರಲ್ಲಿ ಯಾವುದು ಸೂಕ್ತನೋ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನಾನು ನಿಮಗೆ ಕನ್ನಡನ ಆಯ್ಕೆ ಮಾಡಿಕೊಂಡು ಮಾಹಿತಿನ ತಿಳಿಸ್ತಾ ಇದ್ದೀನಿ. ಇಲ್ಲಿ ನಾಗರಿಕ ಸೇವೆಗಳು ಅಂತಿದೆ ನೋಡಬಹುದು. ಸೊ ನಾಗರಿಕ ಸೇವೆಗಳ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಫಾರಂ ನಂಬರ್ 3 ಅಥವಾ ಫಾರಂ ನಂಬರ್ 2 ವೀಕ್ಷಣೆ ಅಂತ ಬಂದಿರುತ್ತೆ. ಸೊ ವೀಕ್ಷಣೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಮತ್ತೊಂದು ಪೇಜ್ ಕೂಡ ಇಲ್ಲಿ ಓಪನ್ ಆಗುತ್ತೆ. ನಮೂನೆ 3 ಅಥವಾ ನಮೂನೆ 2 ಪರಿಶೀಲನೆ ಅಂತ ಬಂದಿರುತ್ತೆ. ನಿಮ್ಮ ಒಂದು ದಾಖಲೆ ಸರಿಯಾಗಿದೆಯೋ ಅಥವಾ ಇಲ್ವೋ ಅಂತ ಒಂದ್ಸರಿ ವೆರಿಫಿಕೇಶನ್ ಅಥವಾ ಪರಿಶೀಲನೆ ಮಾಡಿ ನಂತರ ನೀವು ಒರಿಜಿನಲ್ ಆಗಿರುವಂತಹ ದಾಖಲೆನ ಕೂಡ ಡೌನ್ಲೋಡ್ ಮಾಡ್ಕೋಬಹುದಾಗಿರುವಂಥದ್ದು. ಇಲ್ಲಿ ಯಾವುದೇ ಒಂದು ಹಣವನ್ನು ಪಾವತಿ ಮಾಡದೇ ಉಚಿತವಾಗಿ ಅಥವಾ ಫ್ರೀ ಆಫ್ the cost ಅಲ್ಲಿ ನೀವು ಒರಿಜಿನಲ್ ಆಗಿರುವಂತಹ ದಾಖಲೆನ ಡೌನ್ಲೋಡ್ ಕೂಡ ಮಾಡ್ಕೋಬಹುದಾಗಿರುವಂಥದ್ದು. ಸೊ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಕೇಳಿದ್ರೆ ಇಲ್ಲಿ ದಾಖಲೆ ಸಂಖ್ಯೆ ಅಥವಾ ಡಾಕ್ಯುಮೆಂಟ್ ನಂಬರ್ ಅಂತ ಬಂದಿರುತ್ತೆ. ನೀವು ಕಡ್ಡಾಯವಾಗಿ ದಾಖಲೆ ಸಂಖ್ಯೆನ ಎಂಟರ್ ಮಾಡಬೇಕಾಗಿರುತ್ತೆ. ಫಾರಂ ನಂಬರ್ 3 ಮತ್ತು ಫಾರಂ ನಂಬರ್ 2ನ ಡೌನ್ಲೋಡ್ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ದಾಖಲಾತಿ ಸಂಖ್ಯೆ ಕಡ್ಡಾಯವಾಗಿ ಬೇಕಾಗಿರುವಂಥದ್ದು. ಒಂದು ವೇಳೆ ಏನಾದರೂ ನಿಮ್ಮ ಹತ್ರ ದಾಖಲಾತಿ ಸಂಖ್ಯೆ ಇರಲಿಲ್ಲ, ಡಾಕ್ಯುಮೆಂಟ್ ನಂಬರ್ ಇರಲಿಲ್ಲ ಅಂತಂದ್ರೆ ನೀವು ಒರಿಜಿನಲ್ ಆಗಿರುವಂತಹ ಫಾರಂ ನಂಬರ್ 3 ಮತ್ತು ಫಾರಂ ನಂಬರ್ 2ನ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಆಗಲ್ಲ.
ಇಲ್ಲಿ ಕಡ್ಡಾಯವಾಗಿ ದಾಖಲಾತಿ ಸಂಖ್ಯೆ ಬೇಕಾಗಿರುವಂಥದ್ದು. ನಿಮಗೆ ಈ ದಾಖಲಾತಿ ಸಂಖ್ಯೆ ಪಡೆಯುವಂಥ ಮಾಹಿತಿ ಬೇಕಾಗಿತ್ತು ಅಂತಂದರೆ ನನಗೆ ಒಂದು ಕಮೆಂಟ್ ಕೂಡ ಮಾಡ್ಬೋದಾಗಿರುತ್ತೆ. ಕಮೆಂಟ್ ಮಾಡಿದರೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಖಂಡಿತವಾಗಿ ಕೂಡ ದಾಖಲಾತಿ ಸಂಖ್ಯೆ ಅಥವಾ ಡಾಕ್ಯುಮೆಂಟ್ ನಂಬರ್ನ ಯಾವ ರೀತಿಯಾಗಿ ಫೈಂಡ್ ಔಟ್ ಮಾಡಬೇಕು, ಯಾವ ರೀತಿಯಾಗಿ ನೀವು ಸರ್ಚ್ ಮಾಡಬೇಕು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಇಲ್ಲಿ ದಾಖಲಾತಿ ಸಂಖ್ಯೆ ಇದ್ದಂಥವರು ನಿಮ್ಮ ಒಂದು ದಾಖಲಾತಿ ಸಂಖ್ಯೆ ಅಥವಾ ಡಾಕ್ಯುಮೆಂಟ್ ನಂಬರ್ನ ಎಂಟರ್ ಮಾಡಿ. ಕೆಳಗಡೆ ಪರಿಶೀಲಿಸು ಅಂತ ಇದೆ ನೋಡಬಹುದು. ಸೊ ಈ ಒಂದು ಪರಿಶೀಲಿಸು ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪರಿಶೀಲಿಸು ಮೇಲೆ ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಪಾಸ್ವರ್ಡ್ ರಿಕ್ವೈರ್ಡ್ ಅಂತ ಬಂದಿರುತ್ತೆ. ಅಂದ್ರೆ ಪಾಸ್ವರ್ಡ್ನ ಎಂಟರ್ ಮಾಡಿ ಅಂತ ಬಂದಿರುತ್ತೆ. ಸೊ ಯಾವ ಒಂದು ಪಾಸ್ವರ್ಡ್ನ ಎಂಟರ್ ಮಾಡಬೇಕು ಅಂತ ಕೇಳಿದ್ರೆ ದಾಖಲೆ ಸಂಖ್ಯೆ ಅಥವಾ ಡಾಕ್ಯುಮೆಂಟ್ ನಂಬರ್ ಯಾವ್ದಾಗಿರುತ್ತೋ ಅದೇ ನಂಬರ್ನ ಎಂಟರ್ ಮಾಡಬೇಕಾಗಿರುವಂಥದ್ದು. ನಿಮ್ಮ ಒಂದು ದಾಖಲೆ ಸಂಖ್ಯೆ ಇಲ್ಲಿ ಪಾಸ್ವರ್ಡ್ ಆಗಿರುತ್ತೆ. ಅದರಿಂದಾಗಿ ನೀವು ದಾಖಲೆ ಸಂಖ್ಯೆನ ಎಂಟರ್ ಮಾಡಬೇಕಾಗಿರುತ್ತೆ. ನಿಮ್ಮ ಒಂದು ದಾಖಲೆ ಸಂಖ್ಯೆನ ಎಂಟರ್ ಮಾಡಿದ ನಂತರ ಸಬ್ಮಿಟ್ ಅಂತ ಇದೆ ನೋಡಬಹುದು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಒಂದು ಆಸ್ತಿಯಲ್ಲಿ ಇರುವಂತಹ ಸಂಪೂರ್ಣ ವಿವರಗಳು ಕೂಡ ಫಾರ್ಮ್ ನಂಬರ್ 3 ಮತ್ತು ಫಾರ್ಮ್ ನಂಬರ್ 2 ದಾಖಲೆಯಲ್ಲಿ ಶೋ ಆಗ್ತಾ ಇರುತ್ತೆ. ಈ ಒಂದು ದಾಖಲೆಯಲ್ಲಿ ಸಂಪೂರ್ಣವಾಗಿ ಆಸ್ತಿಯ ವಿವರಗಳು ಕೂಡ ಹೊಂದಿರುವಂಥದ್ದು, ಜೊತೆಗೆ ಮಾಲೀಕರ ಹೆಸರು ಕೂಡ ಇರುತ್ತೆ. ಸೊ ಈ ಒಂದು ದಾಖಲೆನ ನೀವು ಡೌನ್ಲೋಡ್ ಕೂಡ ಮಾಡ್ಕೋಬಹುದಾಗಿರುವಂಥದ್ದು. ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅಂತಂದ್ರೆ ಇಲ್ಲಿ ನಿಮಗೆ ಡೌನ್ಲೋಡ್ ಐಕನ್ ಕಾಣ್ತಿದೆ ನೋಡಬಹುದು. ಸೊ ಈ ಒಂದು ಡೌನ್ಲೋಡ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಳ್ಳೋ ನಂತರ ನೀವು ಯಾವುದರಲ್ಲಿ ಅಥವಾ ಯಾವ ಒಂದು ಫೈಲಲ್ಲಿ ಸೇವ್ ಮಾಡಬೇಕು ಅನ್ಕೊಂಡಿರ್ತೀರ ಆ ಒಂದು ಫೈಲಲ್ಲಿ ಸೇವ್ ಮಾಡ್ಕೊಳ್ಳಿ. ನಂತರ ಈ ರೀತಿಯಾಗಿ ಡೌನ್ಲೋಡ್ ಕೂಡ ಆಗುತ್ತೆ. ಡೌನ್ಲೋಡ್ ಆದ ನಂತರ ನೀವು ಪಾಸ್ವರ್ಡ್ ಹಾಕ್ಬಿಟ್ಟು ನಿಮ್ಮ ಒಂದು ದಾಖಲೆನ ಕೂಡ ನೀವು ಚೆಕ್ ಮಾಡ್ಕೋಬಹುದಾಗಿರುವಂಥದ್ದು. ಒರಿಜಿನಲ್ ಆಗಿರುವಂಥ ಕಾಪಿ ಕೂಡ ಡೌನ್ಲೋಡ್ ಆಗಿರುತ್ತೆ. ಸೊ ಈ ರೀತಿಯಾಗಿ ನಿಮ್ಮ ಒಂದು ಫೋನಿನ ಮುಖಾಂತರ ಆಗಿರ್ಬೋದು ಅಥವಾ ಕಂಪ್ಯೂಟರ್ನ ಮುಖಾಂತರ ಆಗಿರ್ಬೋದು ಫಾರ್ಮ್ ನಂಬರ್ 3 ಅಥವಾ ಫಾರ್ಮ್ ನಂಬರ್ 2ನ ಡೌನ್ಲೋಡ್ ಮಾಡ್ಕೊಳ್ಳುವಂಥ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿತ್ತು ಅಂತಂದರೆ ಮಾಹಿತಿ ಅಥವಾ ವಿಡಿಯೋಕ್ಕೊಂದು ತಪ್ಪದೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.